ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ನಾವಿದ್ದೀವಿ ಗೋವಾದಲ್ಲಿ. ನಮ್ಮ ಜೊತೆ ಇದೆ ಹೊಸ ಕೆ ಟಿ ಎಂ ನ ಅಡ್ವೆಂಚರ್ ತ್ರೀ ನೈಂಟಿ ಅನ್ನೋಂಥದ್ದು ಈ ಒಂದು ಬೈಕ್. ಸೊ ಈ ಒಂದು ಬೈಕ್ ಬಗ್ಗೆ ಜಸ್ಟ್ ಒಂದು ವಾಕ್ ಅರೌಂಡ್ ಹೇಳ್ತಾ ಇದ್ದೀನಿ, ಒಂದು ವಾಕ್ ಅರೌಂಡ್ ಮಾಡಿ ಏನೆಲ್ಲ ಇದೆ ಅಂತ ಹೇಳ್ತೀನಿ, ಅಂಡ್ ಪ್ರೈಸ್ ಹೇಳ್ತೀನಿ, ಪವರ್ ಎಲ್ಲ ಹೇಗಿದೆ ಅಂತ ಹೇಳ್ತೀನಿ. ಸೊ ಇದರ ಒಪಿನಿಯನ್ ಹೇಳಕ್ಕಾಗಲ್ಲ, ಯಾಕಂದ್ರೆ ಇದು ಅಂಡರ್ ಎಂಬರ್ಗೋ ಬರುತ್ತೆ. ಇದರ ಒಪಿನಿಯನ್ ನಾವು ಮಂಗಳವಾರ ಹಾಕ್ತಾ ಇದೀವಿ ಇಪ್ಪತ್ತೈದನೇ ತಾರೀಕಿಗೆ. ಸೊ ಅವಾಗ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಕಂಪ್ಲೀಟ್ ಆಗಿ ಕಳೆದ ಫಸ್ಟ್ ಜನರೇಷನ್ನ ಎ ಡಿ ವಿ ಕಂಪೇರ್ ಮಾಡಿದ್ರೆ ಕಂಪ್ಲೀಟ್ ಆಗಿ ರೀಡಿಸೈನ್ ಆಗಿದೆ ಅಂತ ಹೇಳ್ಬೋದು. ಸೊ ನಮಗೆ ಅದು ಫ್ರಂಟಲ್ಲಿ ನೋಡೋದಾದ್ರೆ ಫ್ರಂಟಲ್ಲಿ ನಮಗೆ ಒಂದು ವರ್ಟಿಕಲ್ ಶೇಪ್ನ ಒಂದು ಡಿ ಆರ್ ಎಲ್ ಸಿಗುತ್ತೆ ಅಂಡ್ ಎರಡು ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಸಿಗುತ್ತೆ, ಒಂದು ವೈಡ್ ಆಗಿರುವಂಥ ಒಂದು ವಿಂಡ್ ಸ್ಕ್ರೀನ್ ಸಿಗುತ್ತೆ. ಸೊ ಇದ್ರಲ್ಲಿ ನಮಗೆ ಆಕ್ಚುಲಿ ತುಂಬಾನೇ ವಿಂಡ್ ಪ್ರೊಟೆಕ್ಷನ್ ಸಿಗುತ್ತೆ. ಎರಡನೇ ವಿಷಯ ಯಾವುದು ಅಂದ್ರೆ ಈ ಒಂದು ಹೈಲೈಟ್ ಆಗುವಂಥದ್ದು ಇದರ ಒಂದು ಫೆಂಡರ್ನ ಇಟ್ಟಿದ್ದಾರೆ. ಅಂಡ್ ನಮಗೆ ಫ್ರಂಟಲ್ಲಿ ಚೇಂಜ್ ಆಗಿರುವಂಥ ಮತ್ತೊಂದು ವಿಷಯ ಏನು ಅಂದ್ರೆ ಇದರ ಒಂದು ಸ್ಪೋಕ್ಸ್. ಸೊ ನಮಗೆ ಇವಾಗ ಸ್ಪೋಕ್ ವಿತ್ ಟ್ಯೂಬ್ಲೆಸ್ ಬರುತ್ತೆ, ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಆಫ್ ರೋಡ್ ಎಲ್ಲ ಹೋಗೋರಿಗೆ ತುಂಬಾನೇ ಹೆಲ್ಪ್ ಆಗುವಂಥ ವಿಷಯ ಇದು. ಅಂಡ್ ಮ್ಯಾಗ್ವೀಲ್ ಎಲ್ಲ ಬಂದ್ರೆ ಬೆಂಡ್ ಆಗ್ತಾ ಇತ್ತು, ಬಟ್ ಇದು ಮಾತ್ರ ತುಂಬಾನೇ ಚೆನ್ನಾಗಿದೆ. ಅಂಡ್ ಫ್ರಂಟಲ್ಲಿ ಬೇರೆ ಚೇಂಜ್ ಆಗಿರೋ ವಿಷಯ ಏನು ಅಂದ್ರೆ ಇದರಲ್ಲಿ ನಮಗೆ ನೈಂಟಿ ಬೈ ನೈಂಟಿಯ ಟ್ವೆಂಟಿ ಒನ್ ಇಂಚಿನ ಒಂದು ಟೈರ್ ಸಿಗ್ತಾ ಇದೆ. ಅಂಡ್ ಸೈಡಿಗೆ ಬಂದಾಗ ನಮಗೆ ಕಾಣುವಂಥದ್ದು ಈ ಒಂದು ಬಾಡಿ ಪ್ಯಾನಲ್ಸ್. ಸೊ ಆಕ್ಚುಲಿ ಇದು ನೋಡಿದ್ರೆ ಸ್ಟಿಕ್ಕರ್ ಅಂತ ಅನ್ಸುತ್ತೆ ಈ ಒಂದು ಗ್ರಾಫಿಕ್ಸ್ ನೋಡಿದ್ರೆ, ಬಟ್ ಇದು ಆಕ್ಚುಲಿ ಸ್ಟಿಕ್ಕರ್ ಅಲ್ಲ. ನೀವು ಇಲ್ಲಿ ನೋಡ್ಬೋದು, ಇದನ್ನ ಟಚ್ ಮಾಡಿದ್ರೆ ಗೊತ್ತಾಗುತ್ತೆ ಸ್ಟಿಕ್ಕರ್ ಅಲ್ಲ ಅಂತ. ಅದು ಆಕ್ಚುಲಿ ಇನ್ಮೋಲ್ಡ್ ಆಗಿ ಬಂದಿರುವಂಥದ್ದು ಆ ಒಂದು ಪ್ಯಾನಲ್ಸ್ ಜೊತೆ. ಸೊ ಹಾಗಾಗಿ ಇದನ್ನ ಪಿಗ್ಮೆಂಟೆಡ್ ಬಾಡಿ ಪ್ಯಾನಲ್ಸ್ ಅಂತಾನೂ ಕೂಡ ಕರೀತಾರೆ. ಅದು ಇದನ್ನ ಮತ್ತೊಂದು ಹೈಲೈಟ್ ಅಂತ ಹೇಳ್ಬೋದು ಈ ಒಂದು ಬೈಕ್ನ. ಯೂಶುವಲ್ ನಾವು ನೋಡುವಂಥ ಬೈಕ್ಗಳಿಗಿಂತ ಇದೊಂದು ತುಂಬಾ ವಿಶೇಷವಾಗಿರುವಂಥದ್ದು. ಆ್ಯಂಡ್ ನಮ್ಮ ಫೋರ್ತ್ ವಿಷಯ ಅಥವಾ ನಮ್ಮ ಮುಂದಿನ ವಿಷಯ ಯಾವುದು ಅಂತ ಹೇಳಿದ್ರೆ ಇದರೊಂದು ಎಂಜಿನ್ ಅಂತ ಹೇಳ್ಬೋದು. ಈ ಒಂದು ಬೈಕಲ್ಲಿ ನಮಗೆ actually three ninety nine C C ಒಂದು ಎಂಜಿನ್ ಸಿಗ್ತಾ ಇದೆ. ಪವರ್ ಬಗ್ಗೆ ಮಾತಾಡಿದ್ರೆ forty six P S and ನಮಗೆ thirty nine newton meter torque ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಂಡ್ ಹಾಗೆ ಸೈಡಿಗೆ ಬಂದರೆ ನಮಗೆ ಸೆವೆಂಟೀನ್ ಇಂಚಿನ ಒಂದು ಟೈರ್ ಸಿಗ್ತಾ ಇದೆ. ಸೊ ತುಂಬ ದೊಡ್ಡ ಪ್ರೊಫೈಲ್ ಇರುವಂಥ ಟೈರ್ ಅಂತ ಹೇಳ್ಬೋದು. ತುಂಬ ಅಂದರೆ ಒನ್ ತರ್ಟಿ ಬೈ ಏಯ್ಟಿ ಒಂದು ಟೈರ್ ನಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಸೊ ರಿಯರಿಗೆ ಬಂದಾಗ ನಂಗೆ ಕಾಣುವಂಥ ವಿಷಯ ಏನಂದರೆ ಈ ಒಂದು ರಿಯರ್ ಪ್ರೊಫೈಲ್. ಸೊ ಇದು ಆ್ಯಕ್ಚುಲಿ ನಮಗೆ ಹಳೆಯ ಡ್ಯೂಕ್ನ ನೆನಪಾಗುತ್ತೆ. ಸೊ ಬಟ್ ನಂಗೆ ಲಾಸ್ಟ್ ಜನರೇಷನ್ ಕಂಪೇರ್ ಮಾಡಿದ್ರೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಅದೇ ರೀತಿ ನಾವು ಬಂದರೆ ಇಲ್ಲಿ ನಮಗೆ ನೋಡ್ಬೋದು ತುಂಬ ವೈಡ್ ಆಗಿರುವಂತಹ ಒಂದು ಸೀಟ್ ಸಿಗುತ್ತೆ. ಇದು ಆ್ಯಕ್ಚುಲಿ ಏನು ಅಂದರೆ ತುಂಬಾನೇ ಚೇಂಜಸ್ ಮಾಡಿದ್ದಾರೆ ಈ ಒಂದು ಬೈಕಿಗೆ. ಚೇಂಜಸ್ ಯಾವ ರೀತಿ ಅಂತ ಹೇಳಿದ್ರೆ ಸೀಟಲ್ಲೂ ಕೂಡ ಚೇಂಜ್ ಮಾಡಿದ್ದಾರೆ, ಸೀಟ್ ಹೈಟ್ ಕೂಡ ಕಮ್ಮಿ ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಕೂತ್ಕೊಳ್ಳುವಾಗ ಇದೊಂದು ಮಿಡ್ ಪ್ರೊಫೈಲ್ ತುಂಬಾ ನ್ಯಾರೋ ಇರೋದ್ರಿಂದ ನಮಗೆ ನೀಟಾಗಿ ಕಾಲ್ ಸಿಗುತ್ತೆ. ಸೊ ಸೀಟ್ ಹೈಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಏಯ್ಟ್ ತರ್ಟಿ ಎಮ್ ಎಮ್ನ ಒಂದು ಸೀಟ್ ಹೈಟ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಲಾಸ್ಟ್ ನಮಗೆ ಏಯ್ಟ್ ಫಿಫ್ಟಿ ಅಥವಾ ಏಯ್ಟ್ ಫಿಫ್ಟಿ ಫೈವ್ ಸಿಗ್ತಾ ಇತ್ತು. ಬಟ್ ಇದರಲ್ಲಿ ಕಮ್ಮಿ ಮಾಡಿ ನಮಗೆ ಯೂಶುವಲಿ ಇಂಡಿಯನ್ ರೋಡ್ಸಿಗೆ ಅಥವಾ ಇಂಡಿಯನ್ ಆವ್ರೇಜ್ ಇಂಡಿಯನ್ಗೆಲ್ಲ ಓಡಿಸೋಕೆ ಇಷ್ಟ ಆಗುವಂಥ ರೀತಿಯಲ್ಲಿ ಸೀಟ್ ಹೈಟ್ನ ತಂದಿದ್ದಾರೆ. ಅದು ತುಂಬಾ ದೊಡ್ಡ ವಿಷಯ. ಆ್ಯಂಡ್ ಅದೇ ರೀತಿ ನಮ್ಮ ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ಜಾಸ್ತಿ ಮಾಡಿದ್ದಾರೆ. ಸೊ ಲಾಸ್ಟ್ ಇದು ಕಂಪೇರ್ ಮಾಡಿದ್ರೆ ಇದು ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ನಾವು ಈ ಒಂದು ಬೈಕ್ನ ಡಿಸ್ಪ್ಲೇ ಬಗ್ಗೆ ಮಾತಾಡೋಣ. ಸೊ ನಮಗೆ ಇದರಲ್ಲಿ ಫೈವ್ ಇಂಚಿನ ಒಂದು ಟಿ ಎಫ್ ಟಿ ಡಿಸ್ಪ್ಲೇ ಸಿಗ್ತಾ ಇದೆ. ಸೊ ಇದರಲ್ಲಿ ಆ್ಯಕ್ಚುಲಿ ಬಾಂಡೆಡ್ ಸ್ಕ್ರೀನ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ತುಂಬ ಹೈ ಕಾಂಟ್ರಾಸ್ಟ್ ಇರೋದ್ರಿಂದ ನಮಗೆ ಡೈರೆಕ್ಟ್ ಸನ್ಲೈಟ್ ಬಿದ್ರೂ ಕೂಡ ಯಾವುದೇ ರೀತಿಯಲ್ಲಿ ವಿಷಯಗಳು ಗೊತ್ತಾಗದೆ ಹೋಗಲ್ಲ, ನಮಗೆ ಕ್ಲಿಯರ್ ಆಗಿ ಕಾಣುತ್ತೆ. ಆ್ಯಂಡ್ ಇದರಲ್ಲಿ ಬ್ಲೂಟೂತ್ ಕನೆಕ್ಟಿವಿಟಿ ಇದೆ, ಮ್ಯೂಸಿಕ್ ಕಂಟ್ರೋಲ್ಸ್ ಇದೆ. ಆ್ಯಂಡ್ ಅದೇ ರೀತಿ ಕಾಲ್ ಲಾಗ್ಸ್ ಎಲ್ಲ ನಮಗೆ ಇದರಲ್ಲಿ ನೋಡ್ಬೋದು. ಯೂಶುವಲ್ ನಾವೇನಂದ್ರೆ ಲಾಸ್ಟ್ ಜನರೇಷನಲ್ಲಿ ಕಾಲ್ ಬಂದರೆ ನಾವು ಜಸ್ಟ್ ಅದನ್ನ ಕಟ್ ಅಥವಾ ರಿಸೀವ್ ಮಾಡ್ಬೋದಿತ್ತು ಈ ಸ್ಕ್ರೀನಲ್ಲಿ. ಬಟ್ ಇವಾಗ ಫೋನ್ ಪರ್ಮಿಷನ್ ಕೊಟ್ಟರೆ ನಾವು ಆ್ಯಕ್ಚುಲಿ ಇದರಲ್ಲೇ ಕಾಲ್ ಮಾಡ್ಬೋದು, ನಮ್ಮ ಕಾಂಟ್ಯಾಕ್ಟ್ಸ್ನ ಇದರಲ್ಲೇ ನೋಡ್ಬೋದು. ಸೊ ಅದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಸೊ ಇದು ಇದರ ಮೇಯ್ನ್ ಆಗಿರುವಂಥ ವಿಷಯ. ಆ್ಯಂಡ್ ಈ ಒಂದು ಬೈಕ್ನ ಪ್ರೈಸ್ ಬಗ್ಗೆ ಮಾತಾಡಿದ್ರೆ ನಮಗೆ ಈ ಒಂದು ಬೈಕ್ ಎಕ್ಸ್ ಶೋರೂಮಲ್ಲಿ ತ್ರೀ ಪಾಯಿಂಟ್ ಸಿಕ್ಸ್ ಸೆವೆನ್ ಲ್ಯಾಕ್ಸಿಗೆ ಕೊಡ್ತಾ ಇದ್ದಾರೆ. ಸೊ ಲಾಸ್ಟ್ ಜನ್ರೇಷನ್ಗೆ ಕಂಪೇರ್ ಮಾಡಿದ್ರೆ ನಾಲ್ಕು ಸಾವಿರ ಕಮ್ಮಿ ಅಂತ ಹೇಳ್ಬೋದು, ನಾಲ್ಕು ಸಾವಿರ ಜಾಸ್ತಿ ಆಗಿದೆ, ಮೂರಿಂದ ನಾಲ್ಕು ಸಾವಿರ ಜಾಸ್ತಿ ಆಗಿದೆ. ಬಟ್ ಇದಕ್ಕೆ ತಂದಿರುವಂಥ ಚೇಂಜಸ್ಸು, ಇದರಲ್ಲಿರುವಂಥ ಫೀಚರ್ಸು ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಯಾವುದೇ ಕಾಂಪ್ರಮೈಸ್ ಇಲ್ಲ ಒಂದು ನಾಲ್ಕು ಸಾವಿರಕ್ಕೆ ಅಂತ ಹೇಳ್ಬೋದು. ನಮಗೆ ಆ್ಯಕ್ಚುಲಿ ತುಂಬಾ ಲಾಭ ಅನ್ಬೋದು. ಫೀಚರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಆವಾಗಲೇ ಹೇಳಿದ್ದೀನಿ, ಬ್ಲೂಟೂತ್ ಕನೆಕ್ಟಿವಿಟಿ ಇದೆ, ಟ್ರಾಕ್ಷನ್ ಕಂಟ್ರೋಲ್ ಇದೆ, ರೈಡಿಂಗ್ ಮೋಡ್ಸ್ ಮೂರು ಇದಾವೆ, street, off road and rain ಅಂತ. ಆ್ಯಂಡ್ ಅದು ಬಿಟ್ಟು ನಮಗೆ ಬೇಕಾದಂಥ ರೀತಿಯಲ್ಲಿ ಕಸ್ಟಮೈಸ್ ಮಾಡ್ಕೊಬೋದು. ಆ್ಯಂಡ್ ನಮಗೆ ಲೀನ್ ಸೆನ್ಸಿಂಗ್ ಸೆನ್ಸಾರ್ಸ್ ಇದ್ದಾವೆ, three I M U access ಇರುವಂಥದ್ದು. ಸೊ ಟೋಟಲಿ ಹೇಳಬೇಕಂದ್ರೆ ಕಂಪ್ಲೀಟಾಗಿ ಒಂದು ಒಳ್ಳೆ ಪ್ಯಾಕೇಜ್ ಅಂತ ಹೇಳ್ಬೋದು ಇದು. ಸೊ ನಿಮಗೆ ಈ ಒಂದು ಬೈಕ್ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ಬೈಕ್ನ ಡೀಟೇಲ್ ಆಗಿರುವಂಥ ಒಂದು ವಿಷಯ ನಾನು ಓಡಿಸಿ ನೋಡಿದ್ದೀನಿ, ಬಟ್ ಅದನ್ನ ಬುಧವಾರ ಅಥವಾ ಮಂಗಳವಾರ ಇಪ್ಪತ್ತೈದನೇ ತಾರೀಕಿಗೆ ಹಾಕ್ತಾ ಇದ್ದೀವಿ. ಸೊ ಅಲ್ಲಿ ತನಕ ವೆಯ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಸಿಗೋಣ. It's Abhishek Mohandas signing off.